Hi friends, welcome back to our YouTube channel. ನಾನು ನಿಮ್ಮ ಪ್ರೀತಿಯ ದೀಪು ಗೌಡ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಇವತ್ತು ಎಲ್ಲಿದ್ದೀವಪ್ಪ ಅಂದರೆ ತಮ್ಲೈನ್ ನೋಡ್ತಾ ಇದ್ದಂಗೆ ನಿಮಗೆ ಗೊತ್ತಾಗಿರುತ್ತೆ. ನಾವಿವತ್ತು ಬೆಂಗಳೂರು ಪ್ಯಾಲೇಸಿಗೆ ಬಂದಿದ್ದೀವಿ, ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರೂ. ಇಲ್ಲಿ ನಾವು ಬಂದು ಟಿಕೆಟ್ ತೊಗೊಂಡು ಇಂಡಿಯನ್ಸ್ಗೆ 260 ಒಬ್ರಿಗೆ, ಫಾರಿನರ್ಸ್ಗೆ 520 ಏನೋ ಇದೆ. ತುಂಬ ಅಂದರೆ ತುಂಬ ಜನ ಬಂದಿದ್ದರು. ಫಾರಿನರ್ಸ್ ಕೂಡ ತುಂಬ ಅಂದರೆ ತುಂಬ ಜನ ಬರ್ತಾಯಿದ್ರು, ಹೋಗ್ತಾಯಿದ್ರು. ಕಾಲೇಜವರು, ಸ್ಕೂಲವರು ಎಲ್ಲರೂ ಬಂದಿದ್ದರು. ತುಂಬ ಚೆನ್ನಾಗಿದೆ ಇಲ್ಲಿ ನೋಡೋಂಥ ಪ್ಲೇಸ್ ಅಲ್ವಾ. ಎಲ್ಲರೂ ಬಂದೇ ಬರ್ತಾರೆ. ಈಗ ಬೆಂಗಳೂರಲ್ಲೇ ಇರೋದು, ಬೆಂಗಳೂರಲ್ಲೇ ಇರೋದ್ರಿಂದ ಎಲ್ರಿಗೂ ಆಸೆ ಇರುತ್ತೆ ಒಂದ್ಸರಿ ನಾವು ಹೋಗಿ ನೋಡ್ಕೊಬರೋಣ ಪ್ಯಾಲೇಸ್ ಹೇಗಿರುತ್ತೆ ಏನು ಅಂತ ಎಲ್ಲ. ಹಾಗೆ ನಾವು ಕೂಡ ಬಂದಿದ್ದೋ ನೋಡಿ, ಇಲ್ಲೆಲ್ಲ ನೋಡ್ತಾ ಇರ್ಬೋದು ವುಡ್ ವರ್ಕ್ಸು, ಸೋಫಾ, ಆಗಿನ ಕಾಲದಲ್ಲಿ ಅವ್ರು ಏನೇನು ಯೂಸ್ ಮಾಡಿದ್ರು ಅದೆಲ್ಲ ಇಲ್ಲಿದೆ. ನೋಡಿ ಇಲ್ಲೆಲ್ಲ ಮರದ್ದು ಡಿಸೈನ್ಗಳು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಅವರವೆಲ್ಲ ಫೋಟೋಗಳು, ಅವರು ಉಪಯೋಗಿಸುವ ವಸ್ತು ಎಲ್ಲ ಇದೆ ಇಲ್ಲಿ. ಚಿಕ್ಕ ಮಕ್ಳಿಗೇನು ಟಿಕೆಟ್ ಏನಿಲ್ಲ, ಚಿಂಟುಗೇನು ಟಿಕೆಟ್ ಏನಿರಲಿಲ್ಲ. ಅವನಿಗೇನು ನೋಡೋದೇನು ಇಷ್ಟ ಆಗಲ್ವಲ್ಲ ಮಕ್ಳಿಗೆ, ಸ್ವಲ್ಪ ಬುದ್ಧಿ ಬಂದ ಮೇಲೆ ಕರ್ಕೊಂಡೋಗ್ಬೇಕು ಮಕ್ಕಳನ್ನೆಲ್ಲ. ನೋಡಿ ಅವನು ಆಟ ಆಡ್ತಾಯಿದ್ದಾನೆ, ಈಗ ಓಡೋಗ್ತಾನೆ ಮುಂದೆ. ಏನೋ ಅವ್ರಿಗೊಂಥರ ಖುಷಿ. ನೋಡೋ ಫೋಟೋ ನೋಡಿ ಎಷ್ಟು ಚೆನ್ನಾಗಿದೆ ಅದು ಫೋಟೋ. ಈ ಥರ ಎಲ್ಲ ಫುಲ್ ಫೋಟೋ ಎಲ್ಲ ಹಾಕಿದ್ದಾರೆ ಅಲ್ಲೆಲ್ಲ ಪ್ಯಾಲೇಸ್ ಒಳಗಡೆ ಪೂರ್ತಿ. ಯಾವ ಸೈಡಿಂದ ಹೋಗಿ ಯಾವ ಸೈಡಿಂದ ಬರ್ತೀವಿ ಅಂತಲೇ ಗೊತ್ತಾಗಲ್ಲ, ಆ ಥರ ಕನ್ಫ್ಯೂಸ್ ಆಗುತ್ತೆ ಇಲ್ಲಿ ಪ್ಯಾಲೇಸ್ ಒಳಗಡೆ. ನೋಡಿ ಮೇಲ್ಗಡೆ ಈ ಕಡೆ ಇಲ್ಲಿದ್ದೀವಿ, ಮುಂದೆ ಹೋದರೆ ಬೇರೆ ಲೈನ್ಗೆ ಹೋಗಿರ್ತೀವಿ, ಆ ಥರ ಇದೆ. ಚಿಂಟು ಒಬ್ಬನೇ ಅಲ್ವಾ, ನಮ್ಮ ಪಾಪುನ ಬೇರೆ ಕರ್ಕೊಂಡೋಗಿರಲಿಲ್ಲ. ಅವನಿಗೆ ಸ್ವಲ್ಪ ಜ್ವರ ಬಂದಿತ್ತು, ಅದಕ್ಕೆ ಅವನ್ನ ಕರ್ಕೊಂಡೋಗೋಕ್ಕಾಗಲಿಲ್ಲ. ಕರ್ಕೊಂಡೋಗಿದ್ರು ಕೂಡ ನೋಡೋಕೆ ಬಿಡ್ತಾ ಇರಲಿಲ್ಲ, ಇಬ್ಬರು ಸೇರ್ಕೊಂಡು ಇನ್ನೂ ಜಾಸ್ತಿ ತೀಟೆ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಚಿನ್ನಿಮನ್ ಕರ್ಕೊಂಡು ಹೋಗಲಿಲ್ಲ ನಾನು. ಮಿರರ್ ಎಲ್ಲ ಇತ್ತು, ನನಗೂ ಅವಳಿಗೆ ತುಂಬ ಖುಷಿ ಮಿರರ್ ಅಂದರೆ, ಮೊದಲೇ ಫೋಟೋ ಎಲ್ಲ ತಕ್ಕೊಳೋದು ಅಂದರೆ. ಹಾಗೆ ಎಲ್ಲ ವೀಡಿಯೋ ಎಲ್ಲ ಮಾಡಿಕೊಂಡು ಫೋಟೋ ಎಲ್ಲ ತಕ್ಕೊತಾ ಇದ್ದೀವಿ. ಇವಳ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ನಾನು ಹೇಳಿದ್ನಲ್ವ ಮೊದಲೇ, ಶ್ವೇತಾ ಮನುಗೌಡ ಅಂತ ಇದೆ. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಅವಳ ಅಕೌಂಟ್ದು ಲಿಂಕ್ನ, ಅಲ್ಲೋಗಿ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಇಲ್ಲೆಲ್ಲ ಪಾರ್ಟೆಲ್ಲ ಒಳಗಡೆನೇ ಇಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಯಾಲೇಸು. ಈಗ ಹೊರ್ಗಡೆಯಿಂದನೇ ಬಂದು ನೋಡ್ತಾರೆ, ನಾವು ಇಲ್ಲೇ ಬೆಂಗಳೂರಲ್ಲೇ ಇದ್ಕೊಂಡು ನೋಡಲಿಲ್ಲ ಅಂದರೆ ಚೆನ್ನಾಗಿರುತ್ತೆ. ನಮಗೂ ಕೂಡ ಆಸೆ ಇರುತ್ತೆ ಹೋಗಬೇಕು ನೋಡಬೇಕು ಅಂತ, ಎಲ್ರಿಗೂ ಆಸೆ ಇರುತ್ತೆ ನಾವು ಒಂದ್ಸರಿ ಹೋಗಬೇಕು ನೋಡಬೇಕು ಅಂತ. ಹೋಗಿ ದಯವಿಟ್ಟು ನೋಡಿ, ಚೆನ್ನಾಗಿದೆ ಬೆಂಗಳೂರು ಪ್ಯಾಲೇಸು. ನಾವು ಇದೇ ಮೊದಲು, ನನಗೂ ಶ್ವೇತಂಗೂ ಎಷ್ಟೊಂದು ದಿನದಿಂದ ಆಸೆ ಇತ್ತು ಇಲ್ಲಿ ಹೋಗಬೇಕು ನೋಡಬೇಕು ಒಂದು ಸರಿನಾದರೂ ಅಂತ. ಇಲ್ಲೇ ಇಷ್ಟು ಹತ್ರದಲ್ಲೇ ಇದ್ದು ಹೋಗಿ ನೋಡೋಕ್ಕಾಗಿರಲಿಲ್ಲ ಇಷ್ಟು ದಿನದಿಂದ, ಅದಕ್ಕೆ ಇವತ್ತು ಹೋಗ್ತಾಯಿದ್ದೀವಿ.
ಫಾರಿನರ್ಸ್ ಎಲ್ಲ ತುಂಬ ಅಂದರೆ ತುಂಬ ಜನ ಬರ್ತಾರೆ ಇಲ್ಲಿಗೆ ನೋಡೋಕ್ಕೆ ಬೆಂಗಳೂರು ಪ್ಯಾಲೇಸ್ನ. ನಮಗೂ ಕೂಡ ಗೊತ್ತಿರಲಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು. ಬರೀ ಅವರೇ ಇದ್ದರು ಜಾಸ್ತಿ ಜನ, ಎಲ್ಲರೂ ಬರ್ತಾಯಿದ್ರು ಹೋಗ್ತಾಯಿದ್ರು. ಇದು ನೋಡಿ ಅವರೆಲ್ಲ ಯೂಸ್ ಮಾಡಿರೋ ಬಟ್ಟೆಗಳು, ಅವ್ರು ಯೂಸ್ ಮಾಡಿರೋ ಎಲ್ಲ ಥರದ ವಸ್ತುನೂ ಇಲ್ಲಿದೆ. ನೋಡೋಕೆ ಏನೋ ಒಂಥರ ಖುಷಿ, ಆಗಿನ ಕಾಲದ್ದಲ್ವ ಅದೆಲ್ಲ ಕೆತ್ತನೆ ಮಾಡಿರೋದು ಎಲ್ಲ, ಯಾವ್ಯಾವ ಥರ ಡಿಸೈನ್ಸು ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹೊರ್ಗಡೆಯಿಂದ ಅಂತೂ ಇನ್ನೂ ತುಂಬ ಚೆನ್ನಾಗಿದೆ ನೋಡಿ. ಇದು ಡೈನಿಂಗ್ ಟೇಬಲ್ಲು ಎಲ್ಲ ಇಲ್ಲಿದೆ, ಅದರೊಳಗಡೆ ಲೈಟ್ಸು ಎಲ್ಲ ಇಟ್ಟಿದ್ದಾರೆ. ನೋಡಿ ಇದು ಪ್ರೈಸು ಅದೆಲ್ಲ ಫುಲ್ಲು ಅವ್ರು ಏನೇನು ಯೂಸ್ ಮಾಡಿದ್ರು ಅದೆಲ್ಲ ವಸ್ತುನೂ ಇಲ್ಲಿದೆ, ನೋಡೋಕ್ಕೆ ಸಿಗುತ್ತೆ. ಹಳೆ ಕಾಲದ ವಸ್ತುಗಳೆಲ್ಲ ಇಲ್ಲಿ ಸಿಗುತ್ತೆ ನೋಡೋಕ್ಕೆ. ನೋಡಬೇಕು ಅಂತ ಕೆಲವ್ರಿಗೆ ಅದ್ರ ಮೇಲೆ ಆಸಕ್ತಿ ಇರುತ್ತೆ, ನೋಡಬೇಕು ಅಂತ ಆಸೆ ಇರೋರು ಹೋಗಿ ನೋಡ್ಕೊಂಬರ್ಬೋದು. ಇದು ಹೊರ್ಗಡೆಯಿಂದ ವ್ಯೂ ಈಗ ಯಾವ ಥರ ಕಾಣಿಸ್ತೈತೆ ಅಂತ ತೋರಿಸ್ತೀನಿ ನೋಡಿ. ಹೊರ್ಗಡೆಯಿಂದ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಅಷ್ಟು ಚೆನ್ನಾಗಿದೆ ಹೊರ್ಗಡೆಯಿಂದ ನೋಡಿ. ಇದೆ ಹೊರ್ಗಡೆಯಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಜ ಹೇಳಬೇಕು ಅಂದರೆ. ಇಲ್ಲೂ ಪಾರ್ಕೆಲ್ಲ ಇದೆ ಮುಂದೆಗಡೆ ನೋಡಿ. ಇದು ಗನ್ ಅಂತಾರಲ್ಲ ಅದು ಇದು. ಅಲ್ಲೆಲ್ಲ ಜಾಸ್ತಿ ಜನ ಇದ್ದರು, ಅಲ್ಲಿ ಫೋಟೋ ಎಲ್ಲ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಅಡ್ಡ ನಿಂತ್ಕೊಂಡಿದ್ರು, ಅವ್ರ ಫೋಟೋ ಎಲ್ಲ ತೆಗೆಸ್ಕೊತಾಯಿದ್ರು. ಅದು ಶೂಟ್ ಮಾಡ್ತಾರಲ್ಲ ಗನ್ ಥರ, ಇದು ಅದೂ ಇದೆ ಇಲ್ಲಿ. ಇದು ಪಾರ್ಕು, ಇಲ್ಲಿ ಬಂದರೆ ಪಾರ್ಕಲ್ಲೂ ಕೂಡ ವೀಡಿಯೋ ಎಲ್ಲ ಮಾಡ್ಕೋಬೋದು, ಫೋಟೋ ಎಲ್ಲ ತಕ್ಕೋಬೋದು. ಇದು ಚಿಂಟು ಹೋಗ್ತಾವನೆ ಮುಂದೆ, ಹೋಗಿ ಅವನ ಪಾಡಿಗೆ ಅವನು ಮಣ್ಣಲ್ಲಿ ಆಟ ಆಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ನಮ್ಮ ಶ್ವೇತಾ ಅಲ್ಲಿ ನೆಲ್ಲಿಕಾಯಿ ಬಿಟ್ಟಿತ್ತು, ಅದನ್ನು ಕಿತ್ಕೋತಾ ಇದ್ದಾಳೆ, ಬಿಡ್ತಾಯಿಲ್ಲ. ಅವನು ಆಟ ಆಡ್ತಾಯಿದ್ದ, ಅವನಿಗೆ ಪಾಪ ಒಬ್ಬನೇ ಬೇಜಾರಾಗ್ಬಿಟ್ಟಿತ್ತು. ಆಗೋದ್ರೂ ಏನೂ ಮಾಡೋಕ್ಕಾಗಲ್ಲ ಅಲ್ವ, ನಮ್ಮ ಪಾಪುಗೆ ಜ್ವರ ಬಂದಿತ್ತಲ್ವ, ಅದಕ್ಕೆ ಅವನ್ನ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಶ್ವೇತಾ ವೀಡಿಯೋ ಮಾಡ್ತಾವಳೆ ನಂದನ್ನ, ನೀನು ನಂದು ಮಾಡು ನಾನು ನಿಂದು ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ. ಏನೋ ಒಂಥರ ಖುಷಿ ಅಲ್ವ ವೀಡಿಯೋ ಮಾಡೋಕ್ಕೆ. ಅವಳು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾಳಲ್ಲ, ಅವಳು ಮಾಡ್ಕೊಳ್ಳೇಬೇಕಾಗುತ್ತೆ. ಈಗ ಮೊದಲಾದರೆ ನಾನು ಒಬ್ಬಳೇ ಮಾಡ್ತಾಯಿದ್ದೆ, ಈಗ ಅವಳು ಮಾಡ್ತಾಳೆ. ದಯವಿಟ್ಟು ಅವಳಿಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅವಳ ಅಕೌಂಟು ಕೂಡ. ಪ್ಯಾಲೇಸ್ ಒಳಗಡೆ ಫೋಟೋ ವೀಡಿಯೋ ಏನೂ ಅಲೋ ಇರಲಿಲ್ಲ, ನಾವು ಗೊತ್ತಿಲ್ಲದಂಗೆ ಸ್ವಲ್ಪ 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 ಮಾಡ್ಕೊಂಡಿದ್ದೀವಿ, ಪೂರ್ತಿ ವೀಡಿಯೋ ಇಲ್ಲ. ಅದು ಪ್ಯಾಲೇಸ್ ಒಳಗಡೆ ಇನ್ನೂ ತುಂಬ ಚೆನ್ನಾಗಿದೆ, ಪ್ಯಾಲೇಸ್ ಒಳಗಡೆ ದೊಡ್ಡದಾಗಿದೆ. ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಸೆಕ್ಯೂರಿಟಿಗಳು. ಹಾಗೂ ಸ್ವಲ್ಪ ಸ್ವಲ್ಪ ನಾವು ವೀಡಿಯೋಗಳು ಮಾಡಿ ಇಟ್ಕೊಂಡಿದ್ದೀವಿ. ಹೊರಗಡೆಯಿಂದ ಈ ಥರ ಇದೆ. ಹಾಗೆ ನಾವು ಫೋಟೋ ರೀಲ್ಸು ಎಲ್ಲ ಮಾಡಿಕೊಂಡು ನಾನು ಶ್ವೇತಾ ಇಬ್ಬರೂ ಕೂಡ. ಇದಾಗಿತ್ತು ಬೆಂಗಳೂರು ಪ್ಯಾಲೇಸ್ ವೀಡಿಯೋ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.